ನಮಸ್ಕಾರ. ಬಾಡಿಗೆಗೆ ಎಲ್ಲವೂ ಸಿಗಬಹುದು, ಆದರೆ ಬ್ಯಾಂಕ್ ಖಾತೆ ಸಿಗತ್ತಾ ಅಥವಾ ನಿಮ್ಮ ಖಾತೆಯನ್ನು ನೀವು ಬಾಡಿಗೆಗೆ ಬ್ಯಾಂಕ್ ಖಾತೆಯನ್ನು ಯಾರಿಗಾದ್ರೂ ಕೊಡ್ತೀರಾ ಎನ್ನುವಂಥ ಪ್ರಶ್ನೆ ಬಂದಾಗ ಅದು ಕೂಡ ಸಿಗತ್ತೆ ಮತ್ತು ಅದು ಸಿಗುತ್ತಿರುವಂಥ ರೀತಿ ಮತ್ತು ಯಾವ ಕಾರಣ ಅಂತ ತುಂಬ ಎಚ್ಚರಿಕೆಯಿಂದ ಕೇಳಬೇಕಾಗಿರುವಂಥ ವಿಚಾರ ಇದು. ಗೋವಾದಲ್ಲಿ ಕೆಲವು ಯುವಕರು ತಮ್ಮ ಬ್ಯಾಂಕ್ ಖಾತೆಗಳನ್ನು ಬಾಡಿಗೆ ಕೊಟ್ಟಿರುವಂಥ ವಿಚಾರ ಆಘಾತಕಾರಿಯಾದದ್ದು. ಈ ಸೈಬರ್ ವಂಚಕರಿದ್ದಾರಲ್ಲ, ಅವರು ಯಾವುದೇ ಒಂದು ಖಾತೆಯಿಂದ ಒಂದಿಷ್ಟು ಹಣವನ್ನು ಲಪಟಾಯಿಸಿ ಯಾವುದಾದರೂ ಮತ್ತೊಂದು ಖಾತೆಗೆ ಹಾಕಿ ಅಲ್ಲಿಂದ ಡ್ರಾ ಮಾಡುವಂಥ ಒಂದು ಷಡ್ಯಂತ್ರವನ್ನು ಹೆಣೆಯಿರ್ತಾರೆ. ಯಾಕಂತ ಹೇಳಿದರೆ, ನೇರವಾಗಿ ಇವರು ಲಪಟಾಯಿಸುವಂಥ ಖಾತೆಯಿಂದ ತಮ್ಮ ಖಾತೆಗೆ ಹಣವನ್ನು ವರ್ಗಾಯಿಸಲಿಕ್ಕೆ ಹೋಗುವುದಿಲ್ಲ, ಹೋದರೆ ಸಿಕ್ಕಿ ಬೀಳ್ತಾರೆ ಎನ್ನುವಂಥ ಹೆದರಿಕೆ. ಆದ್ದರಿಂದ ನಡುವಲ್ಲಿ ಬೇರೆ ಯಾವುದಾದರೂ ಒಬ್ಬ ವ್ಯಕ್ತಿಯನ್ನು ಸಂಪರ್ಕಿಸಿ ಅವನಿಗೆ ಇಂತಿಷ್ಟು ಪರ್ಸಂಟೇಜ್ ಅಂತ ಹಣ ಕೊಟ್ಟು ಅವನ ಖಾತೆಯನ್ನು ಕೆಲವು ಸಮಯಕ್ಕೆ ಬಾಡಿಗೆಗೆ ಪಡೆದುಕೊಂಡು ಆ ಖಾತೆಗೆ ಲಪಟಾಯಿಸಿರುವಂಥ ಈ ಹಣವನ್ನು ಹಾಕಿ ನಂತರ ತಮ್ಮ ಖಾತೆಗೆ ವರ್ಗಾಯಿಸಿ ಅಥವಾ ಡ್ರಾ ಮಾಡಿಕೊಳ್ತಾ ಇದ್ದಾರೆ ಅಥವಾ ಅಲ್ಲಿಂದಲೇ ನಗದು ಮಾಡಿಕೊಳ್ತಾ ಇದ್ದಾರೆ. ಇದು ಬಾಡಿಗೆಗೆ ಕೊಟ್ಟವನಿಗೆ ತಾನು ಯಾರಿಗೆ ಬಾಡಿಗೆ ಕೊಟ್ಟಿದ್ದೇನೆ ಮತ್ತು ಅವರು ಯಾವ ರೀತಿಯಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತೇ ಆಗುವುದಿಲ್ಲ. ಅವನಿಗೆ ಕೇವಲ ತನಗೆ ಇಂತಿಷ್ಟು ಹಣ ಸಿಗತ್ತೆ ಎನ್ನುವಂಥ ಒಂದು ಮಾಹಿತಿ ಮಾತ್ರ ಇರುತ್ತೆ. ಇದರಿಂದ ಆಗುವುದು ಏನು? ಯಾರು ತಮ್ಮ ಖಾತೆಯನ್ನು ಇಂಥ ಆಮಿಷಕ್ಕೆ ಒಳಗಾಗಿ ಬಾಡಿಗೆ ಕೊಡ್ತಾರೋ ಅವರು ಸಿಕ್ಕಿ ಬೀಳುವುದು ಖಂಡಿತ. ಹಾಗೆ ನಿಮಗೆ ಯಾರಾದರೂ ಹೀಗೆ ಮಾಡ್ತಾರಂತ ಗೊತ್ತಾದರೆ ತಕ್ಷಣ ಸಮೀಪದಲ್ಲಿರುವಂಥ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡಿ. ಜನಜಾಗೃತಿಗಾಗಿ Tulunadu News.